ಸೊಂಟದ ವಿಷ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ, ಸೊಂಟಕ್ಕನ ಕಣ್ಣಕ್ಕನ ಕಣ್ಣಕ್ಕನ ಕಣ್ಣ.
ಯವ್ವ ನನ್ನ ಸೊಂಟ. ಜಯೇ, ಏ ಜಯೇ, ಬಾರ್ಲೆ ಇಲ್ಲೇ. ಅತ್ತಿ ಬಿದ್ದ ನಡ ಮುರ್ಕೊಂಡಾಳು ನೋಡುದು ಬಿಟ್ಟ ಅಡ್ಗಿ ಮನ್ಯಾಗ ಹೊಕ್ಕೊಂಡು ಕುಂತಿ. ಬಾರಲೆ ಹೊರಗ್ ಬಿಡಾಡಿ.
ಚಲೋ ಆತ್ ನೋಡ್ ಮುದುಕಿದ ವಟ ವಟ ಎಟ್ಟಂತ ಕೇಳೋದೇವ. ಬರಾತೇನ್ರಿ ಅತ್ತಿಯಾರ, ಬರಾಕತ್ತನಿ, ನಿಮಗ ಅಡಿಗೆ ಮಾಡಾಕತ್ತನಿ. ಏನ್ರಿ ಅತ್ತಿಯಾರ, ಎದಕ್ ಒದ್ರಾಕತ್ತೀರಿ?
ಲೇ ಬೆಂಡ್ಲಿ, ನನ್ನ ನಾಯಿ ಮಾಡಿ ಅನ್ಲೇ ಒದ್ರಾಕತ್ತಿ ಅಂತ ಕೇಳಾಕ? ಏ, ನಾಯಿ ಆಗ್ಬಿಟ್ಟ ನಿನ್ ಕೈಯಾಗ. ನನ್ನ ನಡ ಮುರಿದಲ್ಲ ಮತ್ತ ನಡ ಬುರ್ದ್ ಮೂಲ್ಯಾಗ ಕುಂದರ್ಸಿದಿ, ಇನ್ನೇನೈತಿ ನಿಂದ ಆಟ? ಅದಕ್ಕೆ ಎದಕ್ ಒದ್ರಾಕತ್ತಿ ಅಂತ ಕೇಳ್ತಿ?
ಅತ್ತಿಯಾರ, ನಾಯಿ ಎಲ್ಲಂದನ್ರಿ ನಿಮಗ್ ನಾಯಿ ಅಂತೇಳಿ? ನಾ ಅಂದ ಹಂಗ ಎಲ್ಲ ನೀವ ಅನ್ಕೊಂಡು ನೀವ ಮಾತಾಡಿ ಮತ್ತೆ ನನ್ನ ಬೈತಿರತ್ತಾಗ.
ಹೌದ್ಲೇ, ಬೈತೇನಿ ಬೈತೇನಿ, ನನಗ ತಲಿ ಕೆಟ್ಟತಿ, ಹುಚ್ಚ ಹಿಡ್ದತಿ. ಹಾ, ತಲಿ ಕೆಟ್ಟ ಹಂಗ ಮಾಡ್ತಾನೆ ಎಲ್ಲ ನಾನು ನನಗ ಅನ್ಕೊಂಡು ನೀನು ಬೈತೇನೆ. ಪಾಪ ನೀ ಬಾಳ ಸಂಬೈತದಿ, ಏನು ಗೊತ್ತಾಗುದಿಲ್ಲ ನಿನಗ. ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಂದ್ರ ಮೂರು ಮತ್ತೊಂದು ಒಂದಿದ್ಲಂತ ಊರ್ ಬಿಡಾಡಿ ಮಳ್ಳಿ ರಮಣಿಗತೆ ಮಾತಾಡ್ತಾಳೆ, ಎಲ್ಲ ನಾನು ಅನ್ಕೋತಾನಂತ. ಏ ಬೆಂಗ್ಲಿ, ಎಲ್ಲಿ ಹೋದ ನಿನ್ನ ಗಂಡ? ಡಾಕ್ಟರ್ನ ಕರ್ಕೊಂಡ್ ಬರ್ತಾನಂತ ಹೋದಾವ, ಪತ್ತೆ ಇಲ್ದಂಗ ಅತ್ತ ಹೋದಲೇ. ನನ್ನ ನಡ ಅನ್ನೋದು ನುಸಾಕತ್ತತ್ಲೆ, ಸೊಂಟ ಮುರ್ದತ್ಲೆ ನಂದು. ನೋಡಲೆ ಎಲ್ಲಿ ಹೋದ, ಯಾವಾಗ ಬರ್ತಾನ ಕೇಳಲೆ ಅವನ್ನ.
ಅಯ್ಯೋ ಅತ್ತಿಯಾರ ತಡ್ರಿ, ಏಕ ಮಾತಾಡ್ತಿರಲ್ಲ. ಅಲ್ಲ ನಿಮಗ ಸೊಂಟ ಮುರ್ದತಿ ಕರೆ, ಬಾಯಿನೂ ನೋವಕ್ಕತ್ ನೋಡ್ರಿ ಹಿಂಗ್ ಮಾತಾಡಿದ್ರ. ಬರ್ತಾರ ತಡ್ರಿ, ಬರ್ತಾರ, ಇನ್ನೇನ್ ಎರಡ್ ಮಿನಿಟ್ನ್ಯಾಗ ಬರ್ತಾರ.
ಲೇ ಜೈ, ಎರಡ್ ಮಿನಿಟ್ನಾಗ ಬರ್ತಾನಂತ ಹೋದಾವ, ಎರಡ್ ತಾಸ ಆಗಕ್ ಬಂತ ಇನ್ನ ಬರವಲ್ಲ. ನೋಡೋಗ್ಲೆ ಹೊರಗ್ ಹೋಗಿ ಬಂದ ಇಲ್ಲ ಅಂತೇಳಿ.
ಅತ್ಯಾರ ಬರ್ತಾರ ತಡ್ರಿ, ಅರ್ಜೆಂಟ್ ಮಾಡಬಾರ್ದು, ಅವಸರ ಮಾಡಾಕ್ ಹೋಗ್ಬಾರ್ದ್ರಿ ಅತ್ಯಾರ. ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಕೇಳಿಲ್ರಿ ನೀವು. ಅವಸರ ಮಾಡ್ದಟ್ಟು ಎಡವಟ್ಟಾಕವು. ಸಮಾಧಾನ ತಗೋಬೇಕ್ರಿ ಅತ್ಯಾರ, ಸಮಾಧಾನ ಸಮಾಧಾನ. ಈಗ ನೋಡ್ರಿ ಅತ್ಯಾರ, ಉದಾಹರಣೆ ಅಂದ್ರೆ ನಿಮ್ದ ಕೊಡ್ಬೋದು ಅದಕ್ಕೆ, ಅವಸರವೇ ಅಪಘಾತಕ್ಕೆ ಕಾರಣ ಅನ್ನೋದಕ್ಕ. ನಾನು ಹೋಗಿದ್ನಿ ಕರೇರಿ, ಅಲ್ಲಿ ಯಾರ್ದ ಮನೆಗೆ ಹೋಗಿದ್ನಿ ನಾನು. ನಾ ಬರೋ ಮಟ ನೀವು ಸಮಾಧಾನ ತಗೊಂಡು ಮನ್ಯಾಗ ಇದ್ದಿದ್ರಿ ಅಂದ್ರೆ ಈಗ ನಿಮ್ಮ ಸೊಂಟ ಮುರಿತಿತ್ತ? ಮುರಿತಿದ್ದಿದ್ದಿಲ್ಲ, ಮನ್ಯಾಗ ಆರಾಮ್ ಇರ್ತಿದ್ರಿ. ನೀವು ಅವಸರ ಮಾಡಿ ನನ್ನ ಹುಡ್ಕಾಕ ಬಂದು ಇಷ್ಟೆಲ್ಲ ಹಣಗಳ ಮಾಡ್ಕೊಂಡ್ರಿ ಅತ್ಯಾರ. ಅದಕ್ಕೆ ಹೇಳುದ್ರಿ ದೊಡ್ಡಾರು, ಅವಸರವೇ ಅಪಘಾತಕ್ಕೆ ಕಾರಣ ಅಂತೇಳಿ. ಸಮಾಧಾನ ಇರ್ಬೇಕ್ರಿ ಅತ್ಯಾರ, ಜೀವನದಾಗ ಸಮಾಧಾನವಾಗಿ ಬದುಕ್ಬೇಕು ಮನುಷ್ಯ ಅದಾವ, ಅವಸರ ಮಾಡಾಕ ಹೋಗ್ಬಾರ್ದು. ಕೂಲ್ ಆಗಿರ್ಬೇಕ್ರಿ ಅತ್ಯಾರ ಮನುಷ್ಯ ಯಾವಾಗಿದ್ರು ಜೀವನದಾಗ. ಅದಕ್ಕೆ ರೀ ಅತ್ಯಾರ, ನನಗೆ ಭಾಳ ಏನಾರ ಟೆನ್ಷನ್ ಆದಾಗ ನಾ ಯಾವಾಗಿದ್ರು ನನಗೆ ಹೇಳ್ಕೊತಿರ್ತೇನ್ರಿ, ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್ ಅಂತೇಳಿ. ಈಗ ನಿಮಗೂ ಟೆನ್ಷನ್ ಆಗೈತಿ, ಅದಕ್ಕೆ ನೀವು ಹೇಳ್ಕೊರಿ ಅತ್ಯಾರ, ಕೂಲ್ ತಿಪ್ಪಕ್ಕ ಕೂಲ್, ಕೂಲ್ ತಿಪ್ಪಕ್ಕ ಕೂಲ್ ಅಂತ ಹೇಳ್ಕೊರಿ ಅತ್ಯಾರ, ಎಲ್ಲ ಕೂಲ್ ಆಗ್ಬಿಡ್ತತಿ.
ಏ ಬೆಂಡ್ಲಿ, ನಾ ಏನ್ ಹೇಳಾಕತ್ತಾನಿ, ನೀ ಏನ್ ಹೇಳಾಕತ್ತಿ? ಡಾಕ್ಟರ್ ಬಂದ ಇಲ್ಲ, ನಿನ್ನ ಗಂಡ ಬಂದ ಇಲ್ಲ ನೋಡಂತ ನಾ ಹೇಳಾಕತ್ತಾನಿ. ಊರ್ ಬಿಡಾಡಿ ಕೂಲ್ ಅಂತ ಕೂಲ ಪಾಲ ಜಾಡ್ಸಿ ಓದಿಲ್ಲನ ಈಗ ನೋಡ್ತೀಯ?
ಅತ್ಯಾರ ಏನ್ ಜೋಕ್ ಮಾಡ್ತೀರಿ ಅತ್ಯಾರ? ಅಲ್ರಿ ಮಾಡ್ಬೇಕ್ರಿ ಜೋಕ್, ಒಂದಿಟ್ಟು ಸಂಬಂಧ ಇರುವಂಗ ನಿಜವಾದ ಜೋಕ್ ಮಾಡ್ಬೇಕ್ರಿ ಅತ್ಯಾರ. ಜಾಡ್ಸೋದಿತ್ತಾರಂತ ಅಲ್ರಿ ಅತ್ಯಾರ, ಸೊಂಟ ಮುರ್ದತ್ತಂತೇಳಿ ಹಿಂಗ ಮಕ್ಕೊಂಡಿರಿ, ನಿಮ್ಮ ಕಾಲು ಎತ್ತಿಡಾಕು ಆಗ್ವಲ್ದು, ನನ್ನ ಜಾಡ್ಸೋದಿತ್ತಾರಂತ. ನಮ್ಮ ಅತ್ಯಾರ ಜೋಕ್ ಮಾಡ್ತಾರೆ ವಾ ಜೋಕು.
ಲೇ ಊರ್ ಬಿಡಾಡಿ, ಹಲ್ಲು ಕಿಸಿತಿಯ ನೀನು? ಮೂವತ್ತೆರಡು ಹಲ್ಲು ಮತ್ತೆ ಉದುರು ಬೀಳುವಂಗ ಎದ್ದು ಬಂದು ಒದ್ದ ಬಿಡ್ತಾನೀಗ. ಊರ್ ಬಿಡಾಡಿ, ಡಾಕ್ಟರ್ ಬಂದ್ರ ನೋಡಲೇ, ಹಲ್ಲು ಕಿಸ್ಕೊಂತ ನನಗೆ ಹೆಂಗ್ ಉರ್ತಾಳ ನೋಡ ಇವ ಹೊಟ್ಟಿ. ಜಯ್ಯಿ, ಮತ್ತೆ ನೀನ್ ಏನ್ ನಿನ್ನ ಇವತ್ತಿನ ಮನೆ ಬಿಟ್ಟು ಹೊರಗೆ ಹಾಕ್ತಾನ ನಿನ್ನ.
ತಡ್ರಿ ಅತ್ಯಾರ, ನೋಡ್ತಾನೆ. ಇವ್ವ, ನಮ್ಮ ಅತ್ತಿ ಸೊಂಟ ಮುರಿದ ಬಾಯಿರ ಹೋಗ್ಬಾರ್ದಿತ್ತ ಆತಾಗ. ಏನ್ ವಟ ವಟ ಅಂತತಿ ಇವತ್ತೆಲ್ಲಿನೂ ಬರಾಕತ್ತಿ ನನಗ.
ಬರ್ರಿ ಡಾಕ್ಟರ್, ಬರ್ರಿ, ಇಲ್ಲೇ ಒಳಗ್ ಬರ್ರಿ.
ಹಾ, ಬಂದ್ರ ನೋಡ್ರಿ ಅತ್ಯಾರ.
ಯಾರಿಗಮ್ಮ, ಏನಾಗೈತಿ, ಹೆಂಗಾತು, ಯಾವಾಗಾತು, ಎಲ್ಯಾತು?
ಡಾಕ್ಟ್ರ, ಸೊಂಟ ಮುರಿದತ್ರಿ ಸೊಂಟ. ನಮ್ಮ ಅತ್ಯಾರ ಅದಾರಲ್ರಿ ಇಲ್ಲಿ, ಈ ಊರ್ದಾರಿ, ಸೊಂಟ ಮುರಿದತ್ರಿ. ಸೊಂಟದ ವಿಷ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು. ಸೊಂಟ ನಕ್ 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 ನಕಣ್ಣ, ಸೊಂಟ ನಕ್ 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 ನಕಣ್ಣ.
ಜಯ್ಯಿ, ಏನ್ ಮಾಡಕತ್ತಿ ನೀನ? ನನ್ನ ಸೊಂಟ ಮುರಿದ ತಂದಿದ್ದಕ್ಕೆ ಹಾಡಾಡಕತ್ತೀಯ ಊರ್ ಬಿಡಾಡಿ?
ಹ್ಮ್ ಇಲ್ರಿ ಅತ್ಯಾರ, ಅದು ಸೊಂಟ ಅಂದ್ಗುಟ್ಲೆ ನೆನಪಾತ್ರಿ ಸುದೀಪ್ ಸರ್ ಹಾಡು ಸೊಂಟ ನಕ್ ನಕ್ ನಕಣ್ಣ ಅಂತೇಳಿ, ಅದಕ್ಕೆ ಹಾಡಿನ್ರಿ ಅತ್ಯಾರ. ಇಲ್ಲಿ ತಗೋರಿ, ಇಲ್ರಿ ನಾ ಏನ್ ಹಾಡಾಕತ್ತಿಲ್ರಿ, ನೀವು ತೋರಿಸ್ಕೊರಿ, ಡಾಕ್ಟ್ರಿಗೆ ತೋರಿಸ್ಕೊರಿ.
ಹೇಳ್ರಮ್ಮ, ಸೊಂಟ ನೋವಾಗೈತಮ್ಮ? ಅದ್ ಹೆಂಗ್ ನೋವಾತಮ್ಮ? ಏನಾತು, ಏನ್ ಮಾಡ್ಕೊಂಡ್ರಿ, ಎಲ್ಯಾತು, ಹೆಂಗಾತು, ಯಾವಾಗಾತು?
ಡಾಕ್ಟ್ರ, ಇವತ್ತು ಮುಂಜಾನೆ ಆಗ್ರಿ, ಆ ಕಲ್ಲವದಾಳಲ್ರಿ, ಕಲ್ಲವನ್ ಮನಿ ಬಾಕಲ್ದಾಗ ನಿಚ್ಚಿನ್ಕೆ ಇಟ್ಟಿದ್ರಿ. ಆ ನಿಚ್ಚಿನ್ಕೆ ಮೇಲೆ ಹತ್ತಿ ದಪ್ಪ ಅಂತ ಹೇಳಿ ಕೆಳಗ್ ಬಿದ್ದು ಸೊಂಟ ನೋವು ಮಾಡ್ಕೊಂಡಾರ ನೋಡ್ರಿ ನಮ್ಮ ಅತ್ತಿಯಾರ.
ಹೌದನಮ್ಮ? ಎದಕ್ ಹತ್ತಿದ್ರಮ್ಮ ನಿಚ್ಚನ್ಕಿ ನೀವು? ಅದ್ ಹೆಂಗ್ ಬಿದ್ರಿ ನೀವು? ಅದ್ ಹೆಂಗ್ ನೋವಾತು?
ಡಾಕ್ಟ್ರೆ, ಎದಕ್ ಹತ್ತಿದ್ರಂದ್ರ ನಾನು ನನ್ನ ಹುಡ್ಕೊಂಡ್ ಬಂದಿದ್ರಿ ನಮ್ಮ ಅತ್ತಿಯಾರ, ಎಲ್ಲಿ ಹೋಗ್ಯಾಳ ಅಂತೇಳಿ. ಒಂದ್ ಐದು ಮಿನಿಟ್ ಎಲ್ಲಿ ಹೋಗಂಗಿಲ್ಲ ನೋಡ್ರಿ ನಾ ಮನಿ ಬಿಟ್ಟ. ಮನಿ ಬಿಟ್ಟು ಎಲ್ಲಾರ ಹೋದ್ನಿ ಅಂದ್ರೆ ಹಿಂದಿಂದ ಬಂದ ಬಿಡ್ತಾರ್ರಿ, ಎಲ್ಲಿ ಹೋದ್ಲ ಜೈ, ಎಲ್ಲಿ ಹೋದ್ಲ ಜೈ ಅಂತೇಳಿ. ಸಾಕಾಗೈತ್ರಿಪಾ ಡಾಕ್ಟ್ರ. ಹಂಗ ಮಾಡಿ ಇವತ್ತ ಹುಡ್ಕೊಂಡ್ ಬಂದು ಅಲ್ಲಿ ನಿಚ್ಚಿನ್ಕಿ ಇಟ್ಟಾರ್ರಿ. ಅಲ್ಲೊಂದ್ ನಾಯಿ ಬೆನ್ ಹತ್ತೈತಂತ, ಬೆನ್ ಹತ್ತಿದ್ ನಾಯಿಯಿಂದ ತಪ್ಪಿಸ್ಕೋಕ್ ಹೋಗಿ ಆ ನಿಚ್ಚಿನ್ಕಿ ಮ್ಯಾಲ ಹತ್ತಿ ಹೊಳ್ಳಿ ಕೆಳಗ್ ಇಳಿಯಾಕ್ ಬರ್ಲಿದ್ದಕ್ಕ ದಪ್ಪ ಅಂತ ಬಿದ್ದಾರಂತ್ರಿ. ಅದ್ ಹೆಂಗ್ ಬಿದ್ರ ಏನ ನಾನು ನೋಡಿಲ್ರಿ, ನೋಡ್ಬೇಕಂತಿತ್ತು, ನೋಡಕ್ ಆಗ್ಲಿಲ್ರಿ, ಏನ್ ಮಾಡೋದು?
ಅಂದ್ರ ನಾ ಬೀಳುದ್ ನೋಡಾಕ ನೀನು ಖುಷಿ ಅನ್ಲೇ? ದಪ್ಪ ಅಂತ ಬಿದ್ದಿದ್ದು ನೋಡಾಕ ಆಗ್ಲಿಲ್ಲ ಅಂತ ದುಃಖ ಆಗಕತ್ತ ನಿನಗ. ನಿನಗೇನು ನಮ್ಮ ಅತ್ತೆ ಬಿದ್ದು ಸೊಂಟ ಮುರ್ಕೊಂಡಾಳ ಅನ್ನೋದಿಲ್ಲ ತಲ್ಯಾಗ. ಅಯ್ಯಯ್ಯೋ, ನಾ ನೋಡಾಕ ಆಗ್ಲಿಲ್ಲ ಅನ್ನೋದ ಐತಿ ನಿನ್ನ ತಲ್ಯಾಗ, ಹೌದಿಲ್ಲ? ಅದಕ್ಕ ಮರ್ಗಾಕತ್ತೇನ ನೀನ? ಮಗನ ನೋಡ್ಲಾ, ನೋಡು, ಇಲ್ಲೇ ನಿಂತಿಯಲ್ಲ ನೀನು, ಹೆಂಗ ಮಾತಾಡ್ತಾಳ ನೋಡ್ಲಾ. ಲಂಗಿಲ್ಲ ಲಗಾಮಿಲ್ಲ, ನೀನಂತ್ರು ಕಾಲ್ ಬಿಟ್ಟಿ ಹಾಕಿದು, ಕಾಲ್ ಬಿಟ್ಟು ಕತ್ತಿ ಆಗ್ಯಾಳು. ನೀ ಇದ್ದಾಗ ಇಟ್ ಮಾತಾಡ್ತಾಳ ನನಗ, ಇನ್ನು ನೀ ಇಲ್ಲದಾಗ ಹೆಂಗ ಮಾತಾಡ್ಬೇಕು ಅನ್ನೋದು ಯೋಚನೆ ಮಾಡ್ಲಾ ನೀನು. ಎಟ್ ಮಾತಾಡ್ತಾಳ ಅನ್ನೋದನ್ನ. ಕಿಮ್ಮತ್ತ ಇಲ್ಲ ನನಗ ಮನ್ಯಾಗ, ಕಿಮ್ಮತ್ ಅನ್ನೋದಿಲ್ಲ ಇಲ್ಲ, ಅತ್ತೆ ಅನ್ನೋದಿಲ್ಲ ಇಲ್ಲ ಕಿ ತಲ್ಯಾಗ ಆಕಿದ ಆಗ್ಬಿಟ್ಟತಿ. ನೋಡ್ಲಾ ನೋಡು, ಇಲ್ಲೇ ನಿಂತಿ ಒಂದ್ ಮಾತೇನು ಅನ್ವಲ್ಲಕಿಗೆ. ಇದ ಸಡ್ಲಕಿಗೆ, ಇದ ಸಡ್ಲು, ಇದಕ್ಕ ಹಂಗ ಮಾಡ್ತಾಳಕೆ. ನಾ ಬೀಳುದಕಿ ನೋಡ್ಬೇಕಿತ್ತಂತ ನೋಡು, ಖುಷಿ ಆಗೈತ್ಲಾಕಿ, ಖುಷಿ ಒಳ ಒಳಗ ಖುಷಿ ಪಡಾಕತ್ತಾಳಕಿ. ನೋಡು ನೋಡು, ಹಿಂಗೈತಿ ನನ್ನ ಪರಿಸ್ಥಿತಿ, ಏನ್ ಮಾಡಾಕತ್ತಿ ಹೇಳು ನಿನ್ನ. ನೋಡ್ಲಾ ಮಗನ ನೋಡು.
ಅಯ್ಯ ಅತ್ಯಾರ, ನಾ ಯಾವಾಗ ಹಂಗಂದ ನೀ ಖುಷಿ ಆಗೈತೆ ಅಂತೇಳಿ? ಅತ್ಯಾರ, ನನ್ನ ಒಳಗ್ ದುಃಖ ಐತ್ರಿ, ನಮ್ಮ ಅತ್ತಿಗೆ ಸೊಂಟ ಮುರ್ದತ್ ಅನ್ನೋದು ಅದ ಕಾಣಾಕತ್ತಿಲ್ಲ ನಿಮಗಟ್ಟ, ಒಳಗ್ ಕಣ್ಣೀರ್ದೋ ಅಂತ ಇಳಿಯಾಕತ್ತಾವ್ರಿ. ಅಷ್ಟಕ್ಕೂ ನಿಮಗ್ ಏನ್ ಅಂದನ್ರಿ ಅತ್ಯಾರ ನಾನು? ಡಾಕ್ಟರ್ ಕೇಳಿದ್ದಕ್ಕ ಹೇಳಾಕತ್ತನ್ರಿ ಅತ್ಯಾರ. ಡಾಕ್ಟರ್ ಕೇಳಿದ್ದಕ್ಕೆ ಹೇಳಿನೂ ಹೇಳ್ಬಾರ್ದನ್ರಿ, ನೀವ ಹೇಳ್ರಿ ಅತ್ಯಾರ. ಏನ್ ಅಂದನಂತ ಇಷ್ಟು ಬೇಯ್ತೀರಿ? ಎಲ್ಲದಕ್ಕೂ ಬೇಯ್ತೀರಿ ಅತ್ಯಾರ ನೀವಂತ್ರು. ನಾ ಅಂತ ಬೇಕು ನಿಮಗೆ ಸಡ್ಲ ಸಿಕ್ಬಿಟ್ಟನೆ ಬೇಯಾಕ. ನೀವು ಬೇಯುದು ನಾ ಬೇಯಿಸ್ಕೊಳುದು, ನೀವು ಬೇಯುದು ನಾ ಬೇಯಿಸ್ಕೊಳ್ಳೋದು, ಇದಾಗೈತೆ ನೋಡ್ರಿ ಅತ್ಯಾರ. ನನಗಂತೂ ಸಾಕ್ ಸಾಕಾಗಿ ಹೋಗೈತಿ.
ಏ ಬೆಂಡ್ಲಿ, ನಾ ಏನ್ ಸುಮ್ ಸುಮ್ನೆ ಬೈತೇನೆ ನಾನು? ಆ ನೀ ಹಂಗ ಮಾಡ್ತಿ ಅದಕ್ಕೆ ಬೈತೇನೆ ನಾನು. ಹ್ಮ್ ಪಾಪ ದುಃಖ ಆಗತ್ತಂತ ಒಳಗ್ದೋ ಅಂತ ಅಳ್ಯಾಕ ಇಳ್ಯಾಕತ್ತಾವಂತ ಕಣ್ಣೀರ್. ನನಗೇನು ಗೊತ್ತಿಲ್ಲ ಅಂದ್ಲೇ, ಗೊತ್ತಿಲ್ಲ ನನಗ. ಉಳುಳಗ ಮೆಳ್ಮೆಳಗ ಬಾರಿ ಇದು ನೀನು ಒಳಗ್ ಖುಷಿ ಖುಷಿ ಪಡಾಕತ್ತಿ, ನಗಾಕತ್ತಿ ನೀನು, ಅದು ಕಾಣವಲ್ದಟ್ಟ. ನನಗೆ ಗೊತ್ತೈತ್ಲೇ ಗೊತ್ತೈತಿ, ಇದಕ್ಕ ಕಾಯಾಕತ್ತಿದ್ದಿ ನೀನು. ಯಾ ದೇವ್ರಿಗೆ ಎಟ್ಟ ಪೂಜೆ ಮಾಡಿ ಯಾರಿಗ್ ಗೊತ್ತು ನಮ್ಮ ಅತ್ತಿ ಸೊಂಟ ಮುರಿ ಅಂತೇಳಿ. ಆ
ನೋಡ್ರಿ ಅತ್ತಾರ, ನೀವು ಹಿಂಗ ಅನ್ನೋದ್ಕ ಮತ್ತೆ ನನಗೆ ತಲೆ ಕೆಡುದ. ಹಿಂಗ್ಯಾಕಂತೀರಿ ಅತ್ಯಾರ ನೀವು? ಆ ನಾ ಎದಕ್ ಬೇಡ್ಕೊಲ್ರಿ ನಿಮ್ ಸೊಂಟ ಮುರಿಲ್ಲ ಅಂತ ಹೇಳಿ? ಅಲ್ಲ, ನಿಮಗ ಬಾ ಅಂದನೆ ಮನಿ ಬಿಟ್ಟು ಹೊರಗ ಆ ನಿಚ್ಚನಕಿ ಹತ್ತಂದನೆ ಬೀಳಂದನೆ ಏನಂದನ್ರಿ ನಾನು? ನೀವು ಹೊರಗೆ ಬಂದ್ ನೀವು ನಿಚ್ಚನಕಿ ಹತ್ತಿ ನೀವು ಬಿದ್ರ ನಾ ಏನ್ ಮಾಡ್ಬೇಕ್ರಿ ಅತ್ತೀರ? ನನ್ನ ಯಾಕೆ ಬೈತೀರಿ ನೀವು?
ಆ ಸುಮ್ ಸುಮ್ನೆ ಬೈಯಾಕ ಹುಚ್ಚಿಡ್ದತ್ ನನಗ. ಏ ಬೆಂಗ್ಲಿ, ನೀನ ಕಾರಣ ಇದಕ್ಕ. ನನ್ನ ಸೊಂಟ ಮುರಿಯಾಕ ನೀನ ಕಾರಣ, ನಿನ್ನಿಂದನ ಆಗಿದ್ದಿದ. ಮತ್ತೆ ನಿನ್ನ ಬೈದ ಮಂದಿ ಬೇಲಿ, ಓನ್ಯಾಗ ಹಾದು ಹೋಗಾರನ್ ಬೇಲಿ, ನಿನ್ನ ಬೈತೇನೆ ನಾನು.
ಅಲ್ಲಮ್ಮ, ಒಂದ್ ನಿಮಿಷ ತಡ್ರಿ, ಏನಾಗೈತೆ ಅನ್ನೋದು ಹೇಳ್ರಿ ಇಲ್ಲಿ.
ಅಯ್ಯೋ ಡಾಕ್ಟರ್ ಸುಮ್ನೆ ಅಂದ್ಬಿಟ್ಟ ನೋಡ್ರಿ ಈಕಿನ್ ಹೆಂಗಂತಾಳೆ. ಅಲ್ಲ ಈ ಮನ್ಯಾಗ ತೀಕೋ ಏನು ನಾನು ಅನ್ನೋದ ಗೊತ್ತಾಗೋಲ್ರಿ ನನಗ. ನನ್ನ ಸಸಿ ಆಕೆ ಅತ್ತೆ ಆಗ್ಬಿಟ್ಟಾಳ್ರಿ ಈ ಮನ್ಯಾಗ, ಆಕಿದ ನಡದ್ ಬಿಟ್ಟತ್ರಿ. ನೋಡ್ರಿ ಡಾಕ್ಟರ್, ನೀವೆಲ್ಲಾರು ಅದಿರಿ, ನನ್ನ ಮಗ ಇಲ್ಲೇ ನಿಂತಾನ ಗುಂಡುಕಲ್ ನಿಂತಂಗ, ಅವನ ಮುಂದೆ ಇಟ್ಟು ಮಾತಾಡ್ತಾಳಿಕೆ. ಈ ನಾವು ಇಲ್ಲದಾಗ ನನಗೆ ಎಟ್ಟು ಕಾಟ ಕೊಟ್ಟಿರ್ಬೇಕು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು.
ಅಲ್ರಿ ಡಾಕ್ಟ್ರೆ, ನೀವೆಲ್ಲಾರು ಇಲ್ಲೇ ಅದಿರಿ. ಈಗ ನಮ್ಮ ಮತ್ತಿಟ್ಟು ಬೈತಾಳ್ರಿ ನನ್ನ. ಇನ್ನು ನೀವೆಲ್ಲಾರು ಇಲ್ಲದಾಗ ನನಗೆ ಎಟ್ಟು ಕಾಟ ಕೊಟ್ಟಿರ್ಬೇಕು, ನನ್ನ ಎಟ್ಟು ಉರ್ಸ್ಕೊಂಡಿರ್ಬೇಕು, ನನ್ನ ಕೈಲೇ ಎಟ್ಟು ಕೆಲಸ ಮಾಡಿಸ್ಕೊಂಡಿರ್ಬೇಕು, ನನ್ನ ಎಟ್ಟು ಬೇದಿರ್ಬೇಕು ಅನ್ನೋದು ನೀವು ಲೆಕ್ಕ ಹಾಕ್ರಿ ಡಾಕ್ಟ್ರ.
ಅಯ್ಯೋ ಅಯ್ಯೋ ಅಯ್ಯೋ, ಯಾ ಬಾಯ್ಲೆ ಮಾತಾಡ್ತೀಯ ಬೆಂಡ್ಲಿ, ಊರ್ ಬೆಂಡ್ಲಿ. ನೋಡ್ರಿ ನೋಡ್ರಿ, ಅದಕ್ಕ ಅನ್ನೋದು ಜಗಳ ಗಂಟಿ ಜೈ ಅಂತೇಳಿ. ನೋಡ್ರಿ ಇವ ನಾ ಏನು ಮಾಡಿಲ್ಲ ಸತೆ, ಮಂದಿ ಅತ್ಯಾರಂಗ ಏನಾರ ಕಾಟ ಕೊಟ್ಟನೆ ಆಕಿಗೆ? ಆ ಏನಾರ ಇಂಥದ್ ಮಾಡಂದನೆ, ಇಂಥದ್ ಬೇಡಂದನೆ, ಅಲ್ಲಿ ಹೋಗ್ಬೇಡಂದನೆ, ಇಲ್ಲಿ ಹೋಗ್ಬೇಡಂದನೆ, ಹಂಗೀರಂದನೆ, ಹಿಂಗೀರಂದನೆ, ಏನೇನು ಅಂದಿಲ್ರಿ ಡಾಕ್ಟರ್. ನಾನು ತುಟಿ ಪಿಟಕ್ ಅನ್ನೋದಿಲ್ಲ ನಾನು. ಈಕಿ ಮಾಡಿ ಹಾಕಿ ತಿಂದ ಒಂದು ಮೂಲ್ಯಾಗ ಕುಂದಿರ್ತಾನೆ ನಾನು. ಇಂತಾಕಿಗೆ ಹಿಂಗ ಅಂತಾಳಂದ್ರೆ ಎಂತ ಬೆಂಡ್ಲಿದ್ದಾಳು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು.
ಅಯ್ಯೋ ಅಯ್ಯೋ, ಇವ್ರ ಮಾತು ನಂಬಾಕೋಬೇಡ್ರಿ ಡಾಕ್ಟ್ರ. ಎಲ್ಲ ಹೇಳ್ಯಾರ ಇವ್ರ, ಇಂತಾದ್ ಹೇಳಿಲ್ಲ ಅನ್ನೋಂಗಿಲ್ಲ. ನಾ ಒಂದ್ ಏನು ಎಲ್ಲಿ ಹೋಗಂಗಿಲ್ರಿ ನಾನು, ಹಿಂದಿಂದ ಬೆನ್ ಹತ್ತಿ ಬಿಡ್ತಾರ. ಅಡಿಗೆ ಅಂತೂ ಇವ್ರು ಹೇಳಿದ್ದ ಮಾಡ್ಬೇಕು. ಐದು ನಿಮಿಷಕ್ಕೊಮ್ಮೆ ಚಾ ಕಾಸ್ಕೊಡ್ಬಾರ ಜಯಿ, ಅದನ್ನ ಮಾಡ್ಬಾರ ಜಯಿ, ಇದನ್ನ ಮಾಡ್ಬಾರ ಜಯಿ ಅಂತೇಳಿ ಹಿಂದಿಂದ ಹಿಂದಿಂದ ಬೆನ್ನಿಗೆ ಹತ್ತಿದ ಬೇತಾಳ್ದಂಗ ನಾನು ಹಿಂದಿಂದ ಬಂದು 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 ತಲಿ ತಿಂತಾರಿ ನಂದು. ಮಂದಿ ಅತ್ಯಾರಂಗಿಲ್ಲರಿ. ಇಂಥ ಸಂಬೈತಿ ಸೊಸಿನ ಎಟ್ಟು ಉರ್ಸ್ಕೋಬೇಕಲ್ಲ ಅಟ್ಟು ಉರ್ಸ್ಕೊಂಡು ಕೈ ಬಿಟ್ಟಾರ್ರಿ ಡಾಕ್ಟ್ರ. ಲೆಕ್ಕ ಹಾಕ್ರಿ ನೀವು. ಇವ್ರು ಜಯ್ಯಿ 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 ಅಂದಂದು ನನ್ನ ಹೆಸರು ಜಯಶ್ರೀ ಅನ್ನೋದು ನನಗ ಮರ್ತೋಗತ್ರಿ. ನನಗೆ ನಾನ ಜಯ್ಯಿ ಅನ್ಕೋಕತ್ತನ್ರಿ. ಹಿಂಗಾದ್ರೆ ಹೆಂಗ ಅನ್ನೋದು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು.
ನೋಡ್ರಿ ಡಾಕ್ಟರ್ ನೋಡ್ರಿ, ಈ ಮುದಿಕ್ ಮನುಷ್ಯಾಳಿಗೆ ಅಷ್ಟು ಕಾಟ ಕೊಡುವಷ್ಟು ಶಕ್ತಿ ಐತೆ ಐತೆ. ಕುಂತಲ್ಲೇ ಕುಂದಿರ್ತೇನ್ರಿ ನಾನು, ಎದ್ದು ಅಡ್ಡಾಡುದಿಲ್ಲ ಬಿಡುದಿಲ್ಲ, ಈಕಿ ತುಟಿ ಪಿಟಕ್ ಅನ್ನೋದಿಲ್ಲ. ಆದ್ರೂ ಹಿಂಗ ಮಾತಾಡ್ತಾಳಂದ್ರೆ ಎಂತ ಸೊಸಿ ಇರ್ಬೇಕು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು.
ಅಯ್ಯೋ ಅಯ್ಯೋ, ಮುದಿಕ್ ಮನುಷ್ಯಾಳ ಅಲ್ರಿ ಡಾಕ್ಟ್ರ. ಈಗ ಏನಿದು ಸೊಂಟ ಮುರ್ದತ್ರಿ ಇವ್ರದ್ದು. ಇಟ್ಟು ಆರಾಮ್ ಇಲ್ಲಿಕ್ಕೂ ಇಟ್ಟು ಮಾತಾಡ್ತಾರ್ರಿ ಇವ್ರು. ಇನ್ನು ಆರಾಮ್ ಇದ್ದಾಗ ನನಗೆ ಎಟ್ಟು ಕಾಟ ಕೊಟ್ಟಿರಬಾರ್ದು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು.
ಮುಚ್ತೀರ್ ನಮ್ಮ ಬಾಯಿ. ಏನ್ ಮಾತಾಡ್ತೀರಮ್ಮ ನೀವು? ನಿಮಗೇನು ತಲೆ ನೋವು ಅದು ಬರ್ತತಿಲ್ಲ? ನಿಮ್ಮ ಮಾತು ಕೇಳಿ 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 ನನಗ ಕಿವ್ಯಾಗ ರಕ್ತ ಬರುವಂಗಾಗತ್ತೆ, ನನ್ನ ತಲೆಯೆಲ್ಲ ಚಿಟ್ಟು ಹಿಡಿಯಾಕತ್ತೆ. ಇನ್ನು ಡಾಕ್ಟರ್ ನಿಮ್ಮನ್ನ ಪೇಷಂಟ್ ನೋಡಾಕ್ ಬಂದೇನೋ ನಿಮ್ಮ ಅತ್ತಿ ಸೊಸಿ ಜಗಳ ಬಗ್ಗೆ ಹರ್ಯಾಕ ಹರ್ಸಾಕ್ ಬಂದೇನೋ ಅನ್ನೋದು ನನಗ ಕನ್ಫ್ಯೂಸ್ ಆಗಾಕತ್ತೆ. ನೀವು ಒಂದ್ ಹೇಳ್ತೀರಿ ಲೆಕ್ಕ ಹಾಕಿರ್ತೀರಿ, ಅವ್ರು ಒಂದ್ ಹೇಳ್ತಾರೋ ಲೆಕ್ಕ ಹಾಕಿರ್ತಾರೆ. ಅತ್ತಿದೊಂದು ಮಾತು ಸೊಸಿದೊಂದು ಮಾತು, ಏನಂತ ಕೇಳ್ಬೇಕಮ್ಮ ನಾನು? ಅತ್ತಿ ಸೊಸ್ತಾರದಿರು ಮತ್ತೇನಾರ ಇದ್ರು ಎಷ್ಟು ಮಾತಾಡ್ತೀರಿ, ಬಾಯಿ ನೋವು ಆಗುದಿಲ್ಲ ನಿಮ್ದು. ನಿಮ್ಮ ಮಾತು ಕೇಳಿ ಕೇಳಿ ನನಗ ತಲೆ ನೋವು ಬಂತ, ನನ್ನ ಬಾಯಿ ನೋಯಾಕತ್ತ. ನೀವೇನ್ ಬಂದ್ ಮಾಡುವಲ್ರಿ?
ನೋಡ್ರಿ ಡಾಕ್ಟರ್, ನೋಡ್ರಿ, ನಿಮಗೆ ಐದು ನಿಮಿಷ ಅವ್ರಿಬ್ಬರು ಮಾತು ಕೇಳಿ ಕಿವ್ಯಾಗ ತೂತು ಬಿತ್ತು. ಇನ್ನು ಜೀವನ ಪೂರ್ತಿ ನಾ ಇವ್ರ ಜೊತೆನೇ ಇರ್ಬೇಕಲ್ರಿ ಡಾಕ್ಟರ್. ನನ್ನ ಪರಿಸ್ಥಿತಿ ಏನಾಗಿರ್ಬೇಕು ಅನ್ನೋದು ಯೋಚನೆ ಮಾಡ್ರಿ ಡಾಕ್ಟರ್, ಲೆಕ್ಕ ಹಾಕ್ರಿ ನೀವು. ಇವ್ರಿಬ್ರದು ಅತ್ತಿ ಸೊಸ್ತ್ಯಾರ ಜಗಳ ಕೇಳಿ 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 ತಲೆ ಕೆಡಿಸ್ಕೊಂಡು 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 ಈ ತಲೆಯಾಗಿರೋ ಕೂದಲೆಲ್ಲ ಉದುರಿ ನಾ ಬಾಂಡ್ಲಿ ಆಗೇನ್ ನೋಡ್ರಿ ಡಾಕ್ಟ್ರ. ನೋಡ್ರಿ, ಯಾ ಪರಿ ಇವ್ರು ಜಗಳ ಮಾಡಬಾರ್ದ ಮಾಡ್ತಾರ ಅನ್ನೋದು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು. ಈಗ ಬಂದ ನಿಮಗೆ ಹಿಂಗಾತು, ಇನ್ ಇವ್ರ ಜೊತಿನ ಇರ್ಬೇಕಲ್ರಿ ಡಾಕ್ಟರ್ ನಾನು, ನನ್ನ ಪರಿಸ್ಥಿತಿ ಏನಾಗಿರ್ಬೇಕು ಅನ್ನೋದು ಲೆಕ್ಕ ಹಾಕ್ರಿ ಡಾಕ್ಟರ್ ನೀವು. ಇದೆಂತ ಫ್ಯಾಮಿಲಿ ಗಂಟು ಬಿತ್ತೋ ಮಾರಾಯ ನನಗ. ಆ ಅತ್ತಿ ಸೊಸ್ತ್ಯಾರು ಲೆಕ್ಕ ಹಾಕು ಲೆಕ್ಕ ಹಾಕು ಅಂತ ಇಟ್ಟೋತನ ತಲಿ ತಿಂದ್ರು. ಈಗ ನೋಡ್ರಿ ನೀವು ಚಲೋ ಮಾಡಿದ್ ಲೆಕ್ಕ ಹಾಕು ಲೆಕ್ಕ ಹಾಕು ಅಂತೇಳಿ ನನಗ ಕಣ್ಣಾಗ ನೀರ್ ಬರಾಕತ್ತು ನಡಿ. ಡಾಕ್ಟರ್ ಆಗಿಂತ ಪೇಷಂಟ್ ಗಂಟು ಬಿದ್ರ ನಾ ಏನ್ ಮಾಡ್ಬೇಕು ಅನ್ನೋದು ನೀವು ಲೆಕ್ಕ ಹಾಕ್ರಿ.
ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.